ನಮಸ್ಕಾರ ಸ್ನೇಹಿತರೆ, ನಯಾಜ್ ಫಾರ್ಮಿಂಗ್ ಐಡಿಯಾಸ್ ಚಾನಲ್ಗೆ ಸ್ವಾಗತ.
ठीक है जी,
ಇವತ್ತು ನಾವು ಹಸುಗಳನ್ನು ಲೋಡ್ ಮಾಡಿದ್ದೀವಿ.
सारी टॉप क्वालिटी में है।
ಯಾವ ರೀತಿ ಹಸುಗಳನ್ನು ಲೋಡ್ ಮಾಡಿದ್ವಿ ಅಂತ ನೋಡಿ ಒಂದ್ಸಲಿ. ಆಯ್ಕೆ ಹಸುಗಳ ಆಯ್ಕೆ ಯಾವ ರೀತಿ ಮಾಡಬೇಕಿತ್ತು ಎಲ್ಲ ಪರಿಶೀಲನೆ ಮಾಡಿ, ಹಸುಗಳ ಆರೋಗ್ಯ, ಹಸುಗಳ ತೊಟ್ಟು, ಬಾಡಿ ವೇಟು, ಆಮೇಲೆ ಅದ್ರ ಲೆಗ್ ಸ್ಕೋರು ಎಲ್ಲದನ್ನು ಮತ್ತು ನಾವು ಎಲ್ಲದನ್ನು ಪರಿಶೀಲನೆ ಮಾಡಿ ಹಸು ತೊಗೊಂಡಿದ್ದೀವಿ.
ठीक है जी, ये चौदह तारीख गाड़ी जा रही है यहाँ। ये गाड़ी लोड हो गया जा रही है।
ಆದಷ್ಟು ಬ್ರೀಡ್ಗಳು ಅಂತ ಉದ್ದೇಶದಿಂದ ಬ್ರೀಡನ್ನು ಕೊಡ್ತಾಯಿದ್ದೀವಿ.
ठीक है, बहुत टॉप एनिमल्स हैं, सारे ब्रीडेड एनिमल्स हैं, दो दांत चार दांत एनिमल है।
ಸೊ ಕ್ರಾಸ್ ಬ್ರೀಡ್ ಈ ಸಲ ಬರ್ತಾ ಇಲ್ಲ, ಆಲ್ಮೋಸ್ಟ್ ಎಲ್ಲ ಬ್ರೀಡೇ ಬರ್ತಾ ಇರೋದು. ಆಯ್ಕೆ ಮಾಡಿ, ಇಷ್ಟ ಆಗಿದ್ದರೆ ತಾವು ಈ ಹಸುಗಳ ಬಗ್ಗೆ ನಮಗೆ ಕಾಮೆಂಟ್ ಮಾಡಿ.
इसने बच्चा दिया कुछ बच्चा देने वाले हैं। जीत डेयरी फार्म से ये सेल होके जा रहे हैं।
ಎಲ್ಲರಿಗೂ ಹಸುಗಳನ್ನು ತಲುಪಿಸೋ ಪ್ರಯತ್ನ ಪಡ್ತಾ ಇದ್ದೀವಿ. ಆದಷ್ಟು ಎಷ್ಟು ಕೇಳ್ತಾರೆ ಅಷ್ಟು ಜನರಿಗೆ ಕೊಡೋಕ್ಕಾಗ್ತಾ ಇಲ್ಲ.
ये आज आप ब्यूटी क्वीन देख सकते हो जी, टॉप हीफर्स हैं।
ಎಷ್ಟಾಗತ್ತೆ ಅಷ್ಟು ಪ್ರಯತ್ನ ಮಾಡಿ ಹಸುಗಳನ್ನು ಕೊಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಸ್ನೇಹಿತರೆ, ಇದು ಇವತ್ತು ನಾವು ಆಯ್ಕೆ ಮಾಡಿದ್ದೀವಲ್ಲ, ಇದು ನೀವು ಆಯ್ಕೆ ಯಾವ ರೀತಿ ಇದೆ ಅಂತ ಹೇಳೋದು ಒಂದ್ಸಲಿ ನೋಡಿ, ಎಲ್ಲದನ್ನು ನಿಮಗೆ ಗಮನಕ್ಕೆ ಬರುತ್ತೆ.
जीत डेयरी फार्म ऐसे नहीं बोल देता कि हम ब्रीडिंग का काम करते हैं। ऐसे एनिमल लोग कईयों को देखने को नहीं मिलते, लेकिन जो हमारे पास आ जाता है ऐसे एनिमल हम उसको सेल करते हैं।
ನೋಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ठीक है।
ನೋಡಿ, ಇವತ್ತು ದಿನ ನಾವು ನಮ್ಮಲ್ಲಿ ಬುಕ್ ಆಗಿರುವಂಥ ಹಸುಗಳು ಯಾವ ದರಕ್ಕೆ ಸೇಲಾಗಿದೆ ಹಾಗೂ ಉಳಿದಂಥ ಹಸುಗಳು ಈಗ ಮಾರಾಟ ಆಲ್ರೆಡಿ ಮಾರಾಟವಾಗಿರೋದು, ಆಮೇಲೆ ಈಗ ಮಾರಾಟವಾಗಲಿಕ್ಕೆ ಕೆಲವೊಂದು ಉಳಿದಿರೋದು, ಅದನ್ನು ನಾನು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ.
चालीस लीटर प्लस करेगी। सेंसर सर नरमाडा का लगा हुआ है इसको, दो दांत है। ये सर बड़ी गाय है, चार दांत है, छोटे बच्चे नहीं है, चालीस लीटर प्लस स्टार्टिंग है। सवा चेक करो, इसकी जर्सी वाली वीडियो डाल दी है मैंने आपको, नीली की भी देखिए, चेक करिए गाय अच्छे से।
ಈ ದಯವಿಟ್ಟು ಯಾರಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಆ ಹಸುಗಳನ್ನು ನೀವು ಸ್ಕ್ರೀನ್ಶಾಟ್ ಮಾಡಿ ಕಳಿಸಿ, ಸ್ಕ್ರೀನ್ಶಾಟ್ ಮಾಡಿ ಕಳಿಸಿ ಆ ಹಸುಗಳ ವಿವರವನ್ನು ಪಡೆದುಕೊಳ್ಳಿ.
और ये जो अभी जनी है बछड़ी दी है, ठीक है सर। और ये देखो
ಮೊದಲು ಹಸುಗಳ ವಿವರ ಪಡೆದುಕೊಳ್ಳಿ, ಮತ್ತು ಹಾಲಿನ ಪ್ರಮಾಣ, ಆಮೇಲೆ ಲೆಕ್ಟೇಷನ್ ಎಷ್ಟು, ಅದೆಲ್ಲ ಪ್ರಮಾಣವನ್ನು ತಿಳ್ಕೊಂಡು ನೆಕ್ಸ್ಟು ಬುಕ್ ಮಾಡಿ.
प्रेग्नेंट गाय कच्ची है अभी, दूध करेगी ये चालीस लीटर से प्लस। दांतों में ये भी चार दांत है।
ಕೆಲವೊಬ್ಬರು ಅಕೌಂಟಿಗೆ ದುಡ್ಡು ಹಾಕ್ತಾರೆ ಸ್ನೇಹಿತರೆ, ಅಕೌಂಟಿಗೆ ದುಡ್ಡು ದಯವಿಟ್ಟು ಹಾಕಕ್ಕೆ ಹೋಗಬೇಡಿ.
और फेस की इसकी क्वालिटी देखिए, फुल क्वालिटी में है।
ಹಸುವಿನ ರೈಟ್ ಎಲ್ಲ ತಿಳ್ಕೊಂಡಾದಮೇಲೆ ಹಸುಗಳು ಸಿಗತ್ತೆ, ಸಿಗೋದಿಲ್ಲ ಅಂತಿಲ್ಲ, ಅರ್ಜೆಂಟ್ ಮಾಡಿ ಅಕೌಂಟಿಗೆ ದುಡ್ಡು ಹಾಕಕ್ಕೆ ಹೋಗಬೇಡಿ. ಹಸುಗಳನ್ನು ಪೂರ್ತಿ ಪರಿಶೀಲನೆ ಮಾಡಿಸ್ಕೊಂಡು ತಮಗೆ ಹಾಲು ನೋಡಿ ಹಾಲು ನೋಡಿ ತಮಗೆ ಬೇಕಾದಷ್ಟು ಹಾಲು ಪ್ರಮಾಣದ ಎಷ್ಟು ಬಂತು ನೋಡಿ ತದನಂತರ ದುಡ್ಡು ಹಾಕಿ. ನನಗೆ ಮತ್ತೆ ದುಡ್ಡು ಅಡ್ವಾನ್ಸು ನಾನು ಕೇಳಿದಾಗ ಈ ಬುಕ್ಕಾಗಿರೋ ಹಸುಗಳಿಗೆ ಮಾತ್ರ ಅಡ್ವಾನ್ಸ್ ತೊಗೊಳ್ತಾ ಇದ್ದೀನಿ.
ਘੱਟ ਤੋਂ ਘੱਟ।
ನೀವು ರೈಟ್ ಫೈನಲ್ ಮಾಡಿಲ್ಲ, ಎಷ್ಟು ಅಂತ ಕೇಳಲಿಲ್ಲ, ಬಟ್ ಹಸು ಬೇಕು ಅಂತ ಒಂದೇ ಸಲ ಅಡ್ವಾನ್ಸ್ ಪೇಮೆಂಟ್ ಮಾಡ್ತಿದ್ದೀರಾ. ದಯವಿಟ್ಟು ಅಕೌಂಟಿಗೆ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಅದನ್ನು ಮೊದಲು ತಿಳ್ಕೊಳ್ಳಿ. ಹಾ ಹಸುವಿನ ಹಾಲಿನ ಇಳುವರಿ ಎಷ್ಟು ಬರ್ತಾಯಿದೆ, ಲೆಕ್ಟೇಷನ್ ಎಷ್ಟು, ಎಷ್ಟು ಹಲ್ಲಲ್ಲಿದೆ ಎಲ್ಲವನ್ನು ತಿಳ್ಕೊಂಡು ನಂತರ ನೀವು ಪೇಮೆಂಟ್ ಮಾಡಿ.
सभी सर फार्म की गाय है, वीडियो कट होगी थी, टैग नंबर भी है साथ में, टोटली रिकॉर्डेड गाय है।
ಅಡ್ವಾನ್ಸ್ ಪೇಮೆಂಟ್ ಮಾಡಿ ಮತ್ತು ಹಸುಗಳನ್ನು ತೊಗೊಂಡೋಗುವಾಗ ಬಾಕಿ ಪೂರ್ತಿ ಪೇಮೆಂಟ್ ಮಾಡಿ.
चालीस लीटर सर ये प्लस दूध करेगी बड़े आराम से, कच्ची है ये अभी बीस पच्चीस दिन की, फुल हाइट की।
ಹಸುವಿನ ವಿವರಣೆ ಇಲ್ದಂಗೆ ದಯವಿಟ್ಟು ಸ್ನೇಹಿತರೆ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಇರುವಂಥ ಹಸುಗಳು ಸೇ ಆಲ್ರೆಡಿ ಸೇಲ್ ಆಗಿರುವಂಥ ಹಸುಗಳು ಮತ್ತು ಈ ಕೆಲವೊಂದು ಉಳಿದಿದ್ದಾವೆ, ಎಂಟರಿಂದ ಹತ್ತು ಹಸುಗಳು ಉಳಿದಿದ್ದಾವೆ.
ये फर्स्ट टाइमर बछड़ी है, दो दांत है, जर्सी की है, सेक्सर सीमन लगा इसका। इसकी भी कैपेसिटी कम से कम सर चालीस लीटर की है।
ಅದನ್ನು ನೋಡಿ ಸ್ಕ್ರೀನ್ಶಾಟ್ ಮಾಡಿ ಎರಡನೇ ವೀಡಿಯೋದಲ್ಲಿ ಹಾಕಿದ್ದೀನಿ. ಆ ವಿಡಿಯೋನ ಪೂರ್ತಿ ನೋಡಿ, ಪೂರ್ತಿ ನೋಡಿ ತಮಗೆ ಇಷ್ಟವಾಗಿದ್ದರೆ ಅದನ್ನು ನನಗೆ ಸ್ಕ್ರೀನ್ಶಾಟ್ ಮಾಡಿ ಕಳಿಸಿ.
फेस की देखिए क्वालिटी, छोटा सा फेस लगा है बिल्कुल, बिल्कुल छोटी बछड़ी है। और सर सभी बछड़ियों की हाइट देखना आप, आपका भी छः छः फीट के करीब हाइट है।
ಅದು ಇದೆಯಾ, ಅವೈಲಬಿಲಿಟಿ ಇದೆಯಾ ಇಲ್ಲೋ ಅಂತ ಹೇಳ್ತೀನಿ. ಮತ್ತು ಈಗ ಎರಡು ಮೂರು ದಿನ ಇಲ್ಲಿ ಉಳಿಯುವಂಥ ಸಂದರ್ಭ ಬಂದಿದೆ.
फुल बड़ी बड़ी बछड़ियाँ हैं सभी जितनी भी है मेरे पास।
ಸೊ ಅದಕ್ಕೋಸ್ಕರ ಆದಷ್ಟು ಇನ್ನೊಂದು ಗಾಡಿ ಲೋಡ್ ಮಾಡಬೇಕು ಅಂತ ಪ್ರಯತ್ನ ಪಡ್ತೀನಿ.
और इधर से आ जाइए, ये देखिए
ಇಲ್ಲಿ ಕೋವಿಡ್ ಕಡೆಯಿಂದ ಸ್ವಲ್ಪ ಸಮಸ್ಯೆ ಆಗ್ತಾಯಿದೆ.
चार दांत बछड़ी कितनी बड़ी हाइट की है, अडर देखिए।
R T P C R test ಮಾಡಿಸ್ಬೇಕು, ಆಮೇಲೆ ಅವೆಲ್ಲ ಫ್ಲೈಟಿಗೆ ಹೋಗ್ಲಿಕ್ಕೆ ಭಾಳ ಸಮಸ್ಯೆ ಆಗ್ತಾಯಿದೆ.
अभी ये भी सर कम से कम अठारह बीस दिन ले जाएगी कच्ची गाने में।
ಸೊ ಅದಕ್ಕೋಸ್ಕರ ಈ ಟೈಮಲ್ಲೇ ಆದಷ್ಟು ಗಾಡಿಗಳನ್ನು ಕಳಿಸ್ಲಿಕ್ಕೆ ಪ್ರಯತ್ನ ಪಟ್ಟು ಮಾಡೋಣ ಅಂಥೇಳಿ ನೋಡ್ತಿದ್ದೀನಿ ಸ್ನೇಹಿತರೆ.
और ये देखिए चार दांत बछड़ी है, सेकंड टाइमर है।
ಯಾವ್ದು ಬೇಕು ಮಾಡ್ಕೊಳ್ಳಿ.
फर्स्ट टाइमर का सर इसका थर्टी फाइव के जी दूध दिया हुआ है, बयालीस तैंतालीस लीटर दूध दिया
ನೆಕ್ಸ್ಟ್ ಇನ್ನೂ ವೀಡಿಯೋ ಹಸುಗಳ ವೀಡಿಯೋ ಬರುತ್ತೆ, ಅದನ್ನು ನೋಡಿ ನೋಡಿ ತಮಗೆಲ್ಲ ಇಷ್ಟ ಆದಮೇಲೆ ನಮಗೆ ಅದನ್ನು ಸ್ಕ್ರೀನ್ಶಾಟಿಗೆ ಕಳಿಸ್ಕೊಡಿ.
और ये भी सर ब्लैक मार बछड़ी है, फेस देखिए कितना अच्छा है।
ಆಮೇಲೆ ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಹೇಳಬೇಕಂದ್ರೆ ನೋಡಿ, ನಾವು ಕೊಡ್ತಾ ಇರೋದು ಬ್ರೀಡ್.
फर्स्ट टाइमर का इसका थर्टी एट लीटर दूध दिया हुआ है। और सर ये पचास लीटर दूध आ जाएगी बछड़ी, कच्ची है बीस पच्चीस दिन की।
ಬ್ರೀಡಲ್ಲಿ ಏನಾಗುತ್ತೆ ಅಂತ ಹೇಳಿದಾಗ ಬ್ರೀಡಿಗೆ ಬೆಲೆ ಯಾವತ್ತೂ ಜಾಸ್ತಿ ಆಗುತ್ತೆ.
इसकी फेस की क्वालिटी देखिए कितनी अच्छी है।
ಪಂಜಾಬಲ್ಲಿ ಆಗಲಿ ಹರಿಯಾಣದಲ್ಲಿ ಎಲ್ಲೇ ಆಗಲಿ ಬ್ರೀಡಿಗೆ ಯಾವತ್ತೂ ಬೆಲೆ ಇದೆ.
और ये सर ये बड़ी गाय है, इसका सर चालीस लीटर फर्स्ट टाइमर का दूध दिया हुआ है।
ಸೊ ಅದಕ್ಕೋಸ್ಕರ ನೀವು ಕ್ರಾಸ್ ಬ್ರೀಡ್ ತೊಗೊಂಡ್ರೆ ಕನಿಷ್ಠ ಪಕ್ಷ ಆ ಆ ಬ್ರೀಡ್ ಹಸುಗೂ ಇದಕ್ಕೂ ಮೂವತ್ತು ಸಾವಿರ ವ್ಯತ್ಯಾಸ ಆಗುತ್ತೆ.
और जो दूध सर करेगी कम से कम पचास लीटर।
ಏನಂತ ಹೇಳಿದ್ರೆ, ಒಂದು ಸಲ ನಿಮ್ಮ ಫಾರ್ಮಲ್ಲಿ ಬ್ರೀಡ್ ಹೋದಾಗ ಆ ಬ್ರೀಡು ಹತ್ತರಿಂದ ಹದಿನೈದು ವರ್ಷ ನಿಮ್ಮಲ್ಲಿ ನಿಲ್ಲಬೇಕು.
बहुत बड़ी गाय है, अच्छी हाइट वाली है। पूंछन वगैरह देखो और ब्रीड देखो, फेस की इसकी जो ब्रीड लगी हुई है।
ಮತ್ತು ಅದರಂಥ ಕರು ಅದರಿಂದ ಬರುವಂಥ ಕರುಗಳು ಮತ್ತು ಹಾಲಿನ ಉತ್ಪಾದನೆಗೆ ಬಹಳ ಸಹಕಾರಿಯಾಗತ್ತೆ.
सभी गायें सर टॉप टॉप की गायें हैं, सभी गायें।
ಸೊ ತಾವೇನು ಮಾಡಬೇಕು ಅಂದರೆ ಬಹಳ ಮುಖ್ಯವಾಗಿ ನೋಡಿ, ನಾನು ಆದಷ್ಟು ಹೇಳ್ತೀನಿ, ಕ್ರಾಸ್ ಬ್ರೀಡು ಸಿಗತ್ತೆ, ಆಮೇಲೆ ಬ್ರೀಡು ಸಿಗತ್ತೆ.
ये देखिए सर गाय बैठी है, उठाकर वीडियो बनाता हूँ।
ಆದಷ್ಟು ನೀವೇನು ಮಾಡಿ ಅಂದರೆ ಬ್ರೀಡ್ ಕಡೆ ಹೋಗಿ.
सेकंड टाइमर है, ये चार दांत है।
ಕೆಲವರು ಹಣದ ಸಮಸ್ಯೆ ಇರೋರು ಕ್ರಾಸ್ ಬ್ರೀಡ್ ಕಡೆ ಹೋಗ್ಬೋದು.
फर्स्ट टाइमर का इस गाय का सर पैंतालीस लीटर दूध निकाला हुआ है।
ಸರ್ ಹತ್ತು ಲೀಟ್ರ್ ಸಾಕು ನಮಗೆ, ನಮಗೆ ಅದಕ್ಕಿಂತ ಜಾಸ್ತಿ ಬೇಡ ಅನ್ನೋರು ಕ್ರಾಸ್ ಬ್ರೀಡಿಗೆ ಹೋಗ್ಬೋದು.
ये बछड़ी सर चार दांत है। ये जो सेकंड टाइमर है पैंतालीस लीटर दूध निकाला हुआ है सर।
ಆದಷ್ಟು ಡೈರಿ ಫಾರ್ಮನ್ನು ಇಂಪ್ರೂವ್ ಮಾಡಬೇಕು, ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ಬೇಕು, ಹೈನುಗಾರಿಕೆಯನ್ನು ಹೈನೋದ್ಯಮ ಮಾಡಬೇಕು ಅಂತ ಆಸೆ ಇರೋರು ದಯವಿಟ್ಟು ಬ್ರೀಡ್ ಕಡೆ ಹೋಗಿ.
ये भी दांतों में चार दांत है बछड़ी, ठीक है सर।
ಇಲ್ಲಿ ಮೊದಲನೇದಾಗಿ ನೋಡಿ, ನಾವು ಹಾಕ್ತಾರೋ ಬಂಡವಾಳಕ್ಕೆ ನಮಗೆ ಸಮರ್ಪಕವಾದ ಬೆಲೆ ಸಿಗಬೇಕು ಅಂದರೆ ಬ್ರೀಡ್ ಹಸುಗಳಿಗೆ ಹೋಗಬೇಕಾಗತ್ತೆ.
ये बछड़ी सर दो दांत है, फर्स्ट टाइमर है। ये जो दोनों फर्स्ट टाइमर है, फर्स्ट टाइमर ही पैंतालीस पैंतालीस लीटर दूध निकालेंगे बछड़ी, बड़ी बछड़ी है।
ಬ್ರೀಡ್ ಹಸು ನಮಗೆ ನೋಡಿ, ಪಂಜಾಬಿಗೆ ಕನಿಷ್ಠ ಪಕ್ಷ ಒಂದು ಹಸುಗೆ ಹದಿನೈದು ಸಾವಿರ ರೂಪಾಯಿ ನಮಗೆ ಟ್ರಾನ್ಸ್ಪೋರ್ಟೇಷನ್ ಆಗುತ್ತೆ.
ये सेकंड टाइमर है सर, अभी दिन पेंडिंग है इसके।
ಹದಿನೈದು ಸಾವಿರ ರೂಪಾಯಿ ಪ್ಲಸ್ ಒಂದು ಹತ್ತು ಸಾವಿರ ರೂಪಾಯಿ ಮೆಡಿಸನ್ಸ್ ಚಾರ್ಜಸ್ ಬರುತ್ತೆ.
दांतों में ये भी चार दांत है, छः के दांत निकाल रही है, फुल हाइट वाली है।
ಆಮೇಲೆ ಹಸುಗಳು ತರಲಿಕ್ಕೆ ಒಬ್ಬ ಲೇಬರ್ ಬೇಕಾಗುತ್ತೆ, ಅವರು ಹದಿನೈದು ಸಾವಿರ ರೂಪಾಯಿ ತೊಗೊಳ್ತಾರೆ.
दूध सर ये पचास लीटर से प्लस जाएगी बड़े आराम से।
ಆಮೇಲೆ ಗಾಡಿದು ನಿಮ್ಮ ಬೇರೆ ಸಮಸ್ಯೆಗಳು, ಆಮೇಲೆ ಪೇಪರ್ ಚಾರ್ಜಸ್ಸು ಐದರಿಂದ ಆರು ಸಾವಿರ ರೂಪಾಯಿ ಪೇಪರ್ ಚಾರ್ಜಸ್ ಬರುತ್ತೆ.
थन देखिए कितना अच्छा है और हाइट देखिए। ये सर खीरी बछड़ी है, फुल हाइट की, सेक्शन सिंगल है।
ಸೊ ಇದೆಲ್ಲ ಏನಾಗುತ್ತೆ ಅಂದರೆ ಇನ್ಕ್ಲೂಡಿಂಗ್ ಆಗುತ್ತೆ.
अभी दिन ले जाएगी कम से कम अठारह बीस बीस बाईस दिन ले जाएगी ये बड़े आराम से।
ಸೊ ನಮಗೂ ಇಲ್ಲಿ ಹಸುಗಳನ್ನು ಕೊಡಬೇಕು ಅಂದಾಗ ನಾವು ಅದನ್ನು ಬಹಳ ಎಚ್ಚರಿಕೆಯಿಂದ ಖರೀದಿ ಮಾಡಿ ತಮಗೆ ತಲುಪಿಸುವಂಥ ಬಹಳ ಜವಾಬ್ದಾರಿ ಇರ್ತಾರೆ ಸ್ನೇಹಿತರೆ.
फुल हाइट वाली बछड़ी है जी, ठीक है सर। बाकी गायें उधर खड़ी है, उनकी मैं आपको काट कर वीडियो डालता हूँ, दूसरी वीडियो में सभी गायें उनकी दिखाता हूँ।
ತಾವು ನೋಡಿ ತಾವು ನೋಡಿ ಇಷ್ಟ ಆಗಿದ್ದರೆ.